ಡೋರಿ ಮಾಡುವಾಗ ಇಷ್ಟು ಸಣ್ಣದಾಗಿ ಬರೋದಿಲ್ಲ, ಪ್ರಾಬ್ಲಮ್ ಆಗ್ತದ ಅನ್ನೋರು ಈ ಕಂಪ್ಲೀಟ್ ವಿಡಿಯೋನ ನೋಡಿಕೊಂಡು ನೀವು ಮನೆಯೊಳಗೆ ಈಸಿಯಾಗಿ ಸಣ್ಣದಾಗಿ ನಾವು ಡೋರಿಯನ್ನು ಮಾಡೋದನ್ನು ಕಲಿಯೋಣಂತ. ಇನ್ನು ಬಿಗಿನರ್ಸ್ಗಂತೂ ಗೊತ್ತಲ್ಲ ಅದನ್ನು ನಾವು ಹೆಂಗೆ ಹೊಳಿಸ್ಬೇಕು, ಇದನ್ನು ಹೆಂಗೆ ನಾವು ಮಾಡ್ಕೋಬೇಕು. ಸ್ವಲ್ಪ ನನ್ನ ಮೇಲೆ ಹಿಡ್ದೇನೆ ಕನ್ಫ್ಯೂಸ್ ಆಗ್ತದೆ, ನಾನು ನೋಡ್ಕೊಂಡಿಲ್ಲ. ಬಟ್ ನಿಮ್ಗೆ ಕರೆಕ್ಟಾಗಿ ಅದನ್ನು ಈಕ್ವಲ್ ಆಗಿ ಈವನ್ ಆಗಿನ ಮಾಡ್ಕೊಳ್ರಿ, ಎಲ್ಲೂ ಕೂಡ ನಮ್ಗೆ ಹೆಚ್ಚು ಕಡಿಮೆ ಬರಬಾರ್ದು. ಸೊ ನೋಡ್ರಿ, ಎಲ್ಲೂ ಕೂಡ ನಮ್ಗೆ ಹೆಚ್ಚು ಕಡಿಮೆ ಬಂದಿಲ್ಲ, ಹಂಗೆ ಈವನ್ ಆಗಿ ಮಾಡಿಕೊಂಡೆ ನಾನು. ಈಗ ನಮ್ಗೆ ಒಂದು ಸೀರೆ ಏನಿರ್ತದಲ್ಲ, ಸೀರೆ ಒಳಗೆ ನಾವು ಕ್ರಾಸ್ ಆಗಿ ಕಟಿಂಗನ್ನು ಮಾಡ್ಕೊಳ್ತೀವಿ. ಯಾವ ರೀತಿ ನಾವು ಪೈಪಿಂಗ್ ಎಲ್ಲ ಮಾಡ್ತೀವಲ್ಲ ಹಂಗೆ ಕ್ರಾಸ್ ಆಗಿ ಕಟಿಂಗನ್ನು ಮಾಡ್ಕೊಂಡಿರೋದು ಇದು. ನಂತರ ಈಗ ಕರೆಕ್ಟಾಗಿ ನಾನು ಅಂದ್ರೆ ನಮ್ಗೆ ನೋಡ್ರಿ, ಫಸ್ಟ್ ನಾವು ಉಲ್ಟಾ ಉಲ್ಟಾ ಫೋಲ್ಡನ್ನು ಮಾಡ್ಕೋಣ. ಟರ್ನ್ ಮಾಡಿದಾಗ ಸೀದಾ ಬರಬೇಕಲ್ಲ ನಮ್ಗೆ, ಹಾಗಾಗಿ ಉಲ್ಟಾ ನಾನಿಲ್ಲಿ ಫೋಲ್ಡ್ ಮಾಡಿರೋದು, ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗಬೇಡ್ರಿ. ಉಲ್ಟಾ ಕರೆಕ್ಟಾಗಿ ಉಲ್ಟಾನ ಮಾಡಿಕೊಂಡು ಒಂದು ಇಂಚ್ನಷ್ಟು ಇದು ಅಗಲ ಬಂದದ, ಒಂದು ಇಂಚಿನಷ್ಟು ಅಗಲನ ನಾನು ತೊಗೊಂಡಿರೋದು. ಅದನ್ನು ನಾವು ಸ್ವಲ್ಪ ಮೇಲ್ಗಡೆ ಸ್ಟಿಚ್ ಮಾಡ್ಕೊಳ್ಳುವಾಗ ನೀವು ನೋಡ್ತಿರ್ಬೋದು, ಮೇಲ್ಗಡೆ ಸ್ವಲ್ಪ ನಾನು ಜಾಸ್ತಿ ತೊಗೊಳ್ತೀನಿ. ಇನ್ನು ಹೋದಂಗೆ ಹೋದಂಗೆ ಫುಲ್ಲು ಒಳಗಡೆ ಬರೋಣಂತ ಸಣ್ಣದಾಗಿ ಬರಬೇಕು ನಮ್ಗೆ ಸ್ಟಿಚ್. ನೋಡ್ರಿ ನಾನು ಎಷ್ಟು ಒಳಗಡೆ ತೊಗೊಂಡೀನಿ, ಹಂಗೆ ನಾವು ಒಳಗಡೆ ತೊಗೊಳ್ತಾ ತೊಗೊಳ್ತಾ ಸಣ್ಣದಾಗಿನ ಸ್ಟಿಚ್ನ ಮಾಡ್ಕೊಳ್ಳೋಣ. ಅಂದ್ರೆ ನಮ್ಗೆ ಕಾಲು ಭಾಗಕ್ಕೂ ಅಲ್ಲ, ಕಾಲ್ಗಿಂತ ಕಾಲು ಭಾಗಕ್ಕಿಂತ ಸ್ವಲ್ಪ ಕಡಿಮೆ, ಅಷ್ಟು ಸಣ್ಣದಾಗಿ ಬರಬೇಕು. ಹಿಂಗೆ ನೀವು ಪೈಪಿಂಗ್ ಮಾಡೋದ್ರಿಂದ ಭಾಳ ನೀಟಾಗಿ ಬರ್ತದೆ. ಹಂಗೆ ಇನ್ನೊಂದು ಇನ್ನೊಂದು ಏನಂತಂದ್ರೆ ಭಾಳ ಸಣ್ಣದಾಗಿನೂ ನೀವು ಮಾಡ್ಬೋದು. ಇದ್ರಕ್ಕಿಂತನೂ ಹಂಗೆ ನಿಮ್ಗೆ ಕೈ ಕೂಡ್ತು ಭಾಳ ನಾವು ಕಣ್ ಕಂಟಿನ್ಯೂಸ್ ಆಗಿ ನಾವು ಡೋರಿಗಳನ್ನ ಸ್ಟಿಚ್ ಮಾಡ್ತಾ ಹೋದ್ವಿ ಅಂದ್ರೆ ನೀವು ಎಷ್ಟು ಸಣ್ಣದಾಗಿನೂ ಬೇಕಾದ್ರೆ ಡೋರಿಗಳನ್ನ ನಾವು ಮಾಡ್ಕೊಳ್ಬೋದು. ಅದೆಷ್ಟು ಸಣ್ಣದಾಗಿ ಅಂದರೆ ಬಟ್ ಏನು ಪ್ರಾಕ್ಟೀಸ್ ಬೇಕು ಅಷ್ಟೇ. ಒಂದು ಸರಿ ನೀವು ನಾವು ಕರೆಕ್ಟಾಗಿ ಮಾಡ್ಕೊಳ್ಳೋದನ್ನು ನಾನು ಯಾವ ರೀತಿ ಮಾಡ್ಲಿಕತ್ತೀನಿ, ಹೆಂಗೆ ಸ್ಟಿಚ್ ಹಾಕ್ಲಿಕತ್ತೀನಿ ನೋಡಿರಿ. ಈಗ ಒಂದು ಸ್ಟಿಚ್ಚನ್ನು ಹಾಕಿ ನಾನು ಡಬಲ್ ಸ್ಟಿಚ್ಚನ್ನು ತೊಗೊಳ್ತೀನಿ. ಯಾಕಂದ್ರೆ ನಾವು ಟರ್ನ್ ಮಾಡುವಾಗ ಒಂದೊಂದು ಸರಿ ಸ್ಟಿಚ್ಚು ಉಚ್ಕೊಂಡು ಹೋಗ್ಬಿಡ್ತೈತಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದ್ರೆ ಒಂದೇ ಸ್ಟಿಚ್ ಹಾಕ್ಕೊಡ್ತಾರೆ. ಆವಾಗ ನಮ್ಗೆ ಪೈಪಿಂಗ್ ಏನು ಮಾಡ್ತೀವಲ್ಲ, ಪೈಪಿಂಗಿಗೂ ಹೆಚ್ಚಾಗಿ ಹಿಂಗೆ ಮಾಡ್ತಾರೆ. ಸೊ ಅದೇ ರೀತಿನ ಬರ್ತದೆ, ಅಷ್ಟು ಸಣ್ಣದಾಗಿ ಬರ್ತದೆ. ಇವತ್ತು ಭಾಳ ಅಂದ್ರೆ ಭಾಳ ಸಣ್ಣದಾಗಿರುವಂಥ ಡೋರಿನ ಇವತ್ತು ನಾವು ಮಾಡ್ಲಿಕತ್ತೀವಿ. ಇನ್ನು ನಮ್ಗೆ ಉಳಿದಿರುವಂಥ ಬಟ್ಟೆ ಏನಿರ್ತದಲ್ಲ ಅದನ್ನು ಕಟ್ ಮಾಡಿ ತೆಗಿಯೋಣಂತ. ಇದನ್ನು ಕೂಡ ನಿಮ್ಗೆ ಬಹಳ ಯೂಸ್ಫುಲ್ ಆಗ್ತದೆ ಹಿಂಗೆ ಮಾಡೋದ್ರಿಂದ. ಯಾಕಂದ್ರೆ ನಾವು ಈ ಒಂದು ಬಟ್ಟೆ ಬಿಟ್ವಿ ಅಂತಂದ್ರೆ ನಮ್ಗೆ ಫೋಲ್ಡಿಂಗ್ ಮಾಡಿ ನಾವು ವಾಪಸ್ ಏನು ತಕ್ಕೊಳ್ಳುವಾಗ ಈ ಬಟ್ಟೆ ನಮ್ಗೆ ಬಹಳ ನಮ್ಗೆ ಅಡ್ಡ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಹಾಗಾಗಿನೇ ನಾವು ಇದನ್ನ ಬಟ್ಟೆನ ಕಟ್ ಮಾಡ್ಕೊಳ್ಬೇಕು ಅಷ್ಟೆ. ಸ್ವಲ್ಪ ಟೆಕ್ನಿಕ್ಗಳಂತ ಇರ್ತಾವೆ ಅಷ್ಟೆ, ಕರೆಕ್ಟಾಗಿ ನೋಡ್ಕೊಳ್ರಿ. ಈಗ ನನ್ನ ಮೇಲ್ಗಡೆ ಎಂಡ್ವರೆಗೂ ಇದನ್ನ ಕಟ್ ಮಾಡ್ಕೊಂಡು ಬಿಡ್ತೀನಿ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಭಾಳ ಯೂಸ್ ಆಗ್ತದೆ. ಒಂದು ಸರಿ ನೀವು ಈ ಒಂದು ಡೋರಿಯನ್ನು ನಾನು ಹೇಳ್ಕೊಟ್ಟಿರೋಂಗೆ ನೀವು ಮಾಡಿ ನೋಡಿರಿ, ಭಾಳ ನೀಟಾಗಿ ಬರ್ತದೆ, ಅಷ್ಟು ಚಂದ ಕಾಣಿಸ್ತದೆ. ಈಗ ನಾನು ನೋಡಿರಿ, ಈಗ ಒಂದಕ್ಕೆ ನಾವು ಸ್ಟಿಚ್ಚನ್ನು ಮಾಡಿದ್ವಿ. ಈಗ ಇನ್ನೊಂದಕ್ಕೆ ನಾನು ಡೋರಿನ ರೆಡಿ ಮಾಡ್ಕೊಳ್ಳಿಕತ್ತೀನಿ. ಅದಕ್ಕೂ ಸೇಮ್ ನೀವು ಹೆಂಗೆ ಸ್ಟಿಚ್ಚನ್ನು ಹಾಕ್ಕೊಂಡಿದ್ರಿ, ಫಸ್ಟ್ ಉಲ್ಟಾ ಉಲ್ಟಾ ನಾನು ಇಟ್ಟಿಲ್ಲಿ ಸ್ಟಿಚ್ಚನ್ನ ಹಾಕ್ಲಿಕತ್ತೀನಿ.
ಎಂಡ್ವರೆಗೂ ಇದೇ ರೀತಿ ಬರಬೇಕು. ಎಲ್ಲೂ ಕೂಡ ನೀವು ಕೈನ ಆ ಕಡೆ ಈ ಕಡೆ ಮೂವ್ಮೆಂಟ್ ಮಾಡಬಾರ್ದು. ಫಸ್ಟ್ ಏನಂದ್ರೆ ಸ್ಟ್ರೇಟಾಗಿ ಸ್ಟಿಚಿಂಗನ್ನು ಹಾಕೊಳ್ಳೋದು ಕಲೀರಿ. ನಿಮ್ಗೆ ಸ್ಟ್ರೇಟ್ ಸ್ಟಿಚಿಂಗ್ ಬರ್ಲಿಕ್ಕತ್ತಿಲ್ಲ ಅಂದ್ರೆ ಒಂದು ಯಾವುದಾದ್ರೂ ಬಟ್ಟೆ ಒಳಗೆ ಸ್ಟ್ರೇಟಾಗಿ ಸ್ಟಿಚಿಂಗನ್ನು ಕಲೀರಿ. ನಂತರದಲ್ಲಿ ನೀವು ಈ ಒಂದು ಡೋರಿಯನ್ನು ಅಟೆಂಪ್ಟ್ ಮಾಡ್ಬೋದು. ಒಂದು ಸಿಂಗಲ್ ಸ್ಟಿಚಿಂಗ್ ಆದಮೇಲೆ ಅದ್ರ ಮೇಲೇ ಇನ್ನೊಂದು ನಾನು ಸ್ಟಿಚ್ಚನ್ನು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ರಿ, ಪ್ರೊಟೆಕ್ಟಿವ್ ಆಗಿರ್ತದೆ, ಡೋರಿ ನಿಮ್ಗೆ ಕಟ್ ಆಗೋದಿಲ್ಲ, ಹರಿಯೋದಿಲ್ಲ. ಇದು ಒಳ್ಳೆ ಐಡಿಯಾ ಅಂತಲೇ ಹೇಳ್ಬೋದು. ಸೇಮ್ ಅದೇ ರೀತಿನ ಈಗ ಕಟ್ ಹೆಂಗೆ ಮಾಡ್ಕೊಂಡಿದ್ವಲ್ಲ, ಬಂದಿರುವಂಥ ಹೆಚ್ಚಿಗೆ ಇರುವಂಥ ಬಟ್ಟೆನ ನಾನು ಇಲ್ಲಿ ಕಟ್ ಮಾಡ್ಕೊಳ್ಳಿಕತ್ತೀನಿ. ಇದನ್ನು ನೀವು ಮಾಡ್ಕೊಳ್ಳೇಬೇಕಂದ್ರೆ ಮಾತ್ರ ನಿಮ್ಗೆ ಡೋರಿ ನೀಟಾಗಿ ಚಂದ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಈಗ ಇದನ್ನು ಕಟ್ ಮಾಡಿದ ಮೇಲೆ ಹೆಂಗೆ ಅದನ್ನು ಬರ್ರಿ ಈಗ ಹೇಳ್ಕೊಡ್ತೀನಿ. ನನ್ನ ಒಂದು ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಹೋಗಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಯಾಕಂದ್ರೆ ಸೂಪರಾಗಿರೋ ಯೂಸ್ಫುಲ್ ಇರೋವಂಥ ವೀಡಿಯೋಸ್ ನಿಮಗೋಸ್ಕರ ಬರ್ತಾನೆ ಇರ್ತವೆ. ಇನ್ನು ಇಲ್ಲಿ ನೋಡ್ತಿರ್ಬೋದು ನೀವು ನಾಲ್ಕು ಎಳೆ ದಾರನ ನಾನು ಇಲ್ಲಿ ತೊಗೊಂಡು ಹಿಂಗೆ ಸ್ವಲ್ಪ ಗಂಟನ್ನು ಹಾಕ್ಕೊಳ್ತೀನಿ, ನಾಟ್ ಹಾಕ್ಕೊಳ್ತೀನಿ. ಆ ನಾಟ್ ಏನಿರ್ತದಲ್ಲ ಭಾಳ ಸ್ವಲ್ಪ ದಪ್ಪಾಗಿ ಹಾಕ್ಕೊಳ್ರಿ, ಭಾಳ ತೆಳ್ಳಗೆ ಸಣ್ಣದು ಬರಬಾರ್ದು ಗಂಟು, ಹಂಗೆ ಸ್ವಲ್ಪ ದಪ್ಪ ಬರ್ಬೇಕು ಗಂಟು. ಹಂಗೆ ಹಾಕೊಂಡ ನಂತರ ಏನು ಮಾಡೋದು ಬರ್ರಿ ನಾವು ನೋಡೋಣ. ಈಗ ನೋಡ್ಲಿಕ್ಕತ್ತೀರಿ ನೀವು, ಒಂದು ಕಡೆ ನಾನು ಸ್ಟಾರ್ಟಿಂಗ್ ನೋಡ್ರಿ ಇಲ್ಲಿ ಈ ಒಂದು ಸ್ಟಾರ್ಟರ್ನ ಒಂದು ಕಡೆ ಸ್ವಲ್ಪ ದಪ್ಪ ತೊಗೊಂಡಿದ್ದೆ, ಒಂದು ಕಡೆ ಹಿಂದ್ಗಡೆ ನಾನು ಸ್ವಲ್ಪ ಸಣ್ಣ ತೊಗೊಂಡಿದ್ದೆ. ಈಗ ನಾನು ದಪ್ಪ ಇರುವಂಥ ಕಡೆಗೆ ಅಂದ್ರೆ ಸ್ವಲ್ಪ ಅಗಲದ ಇದು ನಮ್ಗೆ ಬಾಯಿ, ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಒಳಗಡೆ ನಾವು ಉಲ್ಟಾ ಸೂಜಿಯನ್ನು ಹಾಕೋದ್ರ ಮೂಲಕ ಅದನ್ನು ಹೊರಗಡೆ ತೊಗೊಂಡು ಬರೋಣ. ಈಗ ನೋಡಿರಿ ನಾನು ಉಲ್ಟಾ ಸೂಜಿ, ನಾವು ಏನಾದರೂ ಸೀದಾ ಸೂಜಿ ಹಾಕಿದ್ವಿ ಅಂದ್ರೆ ಹೊರಗಡೆ ಬಂದುಬಿಡ್ತದೆ, ಭಾಳ ಶಾರ್ಪ್ ಇರೋದ್ರಿಂದ ಸೂಜಿ ಹೊರಗಡೆ ಬಂದುಬಿಡ್ತದೆ. ಹಾಗಾಗಿ ನಿಮ್ಗೆ ಈ ಒಂದು ಡೋರಿ ನಮ್ಗೆ ಮಾಡ್ಲಿಕ್ಕೆ ಬರಂಗಿಲ್ಲ, ಬಿಗಿನರ್ಸ್ ಇದ್ದೀವಿ, ಇದನ್ನ ಹೆಂಗೆ ಮಾಡೋದು ಅಂತ ಮೊನ್ನೆ ಯಾರೋ ಒಂದು ಮೂರು ನಾಲ್ಕು ಜನ ಮೆಸೇಜನ್ನು ಹಾಕಿದ್ರಿ, ಅವರಿಗೆ ನಾನು ಈ ಒಂದು ವೀಡಿಯೋ ಮಾಡಿದೆ. ಈಗ ನಾನು ಹಿಂಗೆ ಎರಡೂ ಹಿಂಗೆ ಮಾಡ್ಕೊಡ್ತೇನೆ. ಸೂಜಿನ ಹಾಕಿನ ಹೊರಗಡೆ ತಕ್ಕೊಂಡು ಉಲ್ಟಾ ನಾವು ಅದನ್ನ ಜಗ್ಕೊಂಡು, ಉಲ್ಟಾ ಹೆಂಗೆ ಜಗ್ಗೋದಪ್ಪ, ಯಾಕಂದ್ರೆ ನಾವು ಹಿಂಗೆ ಜಗ್ಲಿಕ್ಕಂತ ಹೋಗ್ತೀವಿ ದಾರ ಹರಿದು ಬಿಡ್ತದೆ, ಅದಕ್ಕೂ ಸೊಲ್ಯೂಷನ್ ಅದ. ಬರ್ರಿ ನಾನು ಹೆಂಗೆ ಇದನ್ನು ಉಲ್ಟಾ ಜಗತ್ತೀನಿ ತೋರಿಸ್ಕೊಡ್ತೀನಿ. ಎಸ್, ಈಗ ನೋಡ್ರಿ ನಿಮ್ಗೆ ಭಾಳ ಬೇಕಾಗಿರೋಂಥ ಇಂಪಾರ್ಟೆಂಟ್ ವೀಡಿಯೋ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಈಗ ನಾಲ್ಕು ಎಳೆ ದಾರನ ತೊಗೊಂಡಿದ್ವಿ, ಒಂದು ಕಡೆ ಎರಡು ಭಾಗ ಇನ್ನೊಂದು ಕಡೆ ಎರಡು ಭಾಗನ ಮಾಡಿಕೊಂಡು ನಾವು ಇಲ್ಲಿ ಹಾಕೋದ್ರಿಂದ ಭಾಳ ಲಘು ಹೊರಗೆ ಬಂದುಬಿಡ್ತದೆ. ಹಾಗಾಗಿ ಹಿಂದ್ಗಡೆ ಇರುವಂಥ ನಾವು ಮಷಿನ್ಗೆ ಏನಿರ್ತದಲ್ಲ ಈ ರೀತಿ ಆಯಿಲಿಂಗನ್ನು ಮಾಡ್ಕೊಳ್ಳೋದು. ಸೊ ಅದಕ್ಕನ್ನು ಹಾಕಿ ಹಿಂಗೆ ನೋಡ್ರಿ ನೀವು ನೋಡ್ತಿರ್ಬೋದು, ಇದನ್ನು ಹಾಕಿ ನಾವು ಉಲ್ಟಾ ಜಗ್ಬೇಕು. ಉಲ್ಟಾ ಜಗ್ಗೋದು ಒಂದು ಎರಡು ಸರಿ ನೀವು ಹಿಂಗೆ ಮಾಡಿ ನೋಡ್ರಿ, ಪ್ರಾಕ್ಟೀಸ್ ಆಗ್ತದೆ. ಉಲ್ಟಾ ಜಗ್ಗೋದನ್ನು ಹೆಂಗೆ ತೋರಿಸ್ಕೊಡ್ತೀನಿ ನೋಡ್ರಿ. ಈಗ ಸ್ವಲ್ಪ ನಾವು ಮುಂದ್ಗಡೆಯಿಂದ ದಾರ ತೊಗೊಂಡು ಹಿಂಗೆ ಉಗುರಿನ ಒಂದು ಸಹಾಯದಿಂದ ಹಿಂಗೆ ಜಗ್ಗುತ್ತಾ ಹೋಗ್ರಿ ನೀವು. ಈಗ ನೋಡ್ಬೋದು ನಾನು ನಿಧಾನವಾಗಿ ನಾನು ನಿಮ್ಗೆ ತೋರಿಸ್ಲಿಕತ್ತೀನಿ. ಈ ರೀತಿ ಉಲ್ಟಾ ಜಕ್ಕೋತ ಹೋಗ್ರಿ, ಒಳಗಡೆ ನಮ್ಗೆ ಬಟ್ಟೆ ನೋಡ್ರಿ ಎಷ್ಟು ಈಸಿಯಾಗಿ ಬಟ್ಟೆ ಮೂವ್ ಆಗ್ಲಿಕ್ಕತ್ತದಂತ ಹೇಳಿ ನೀವು ನೋಡ್ತಿರ್ಬೋದು.
ಎಸ್ ನೋಡಿರಿ, ಎಷ್ಟು ಆರಾಮಾಗಿ ಈಸಿಯಾಗಿ ನಮಗೆ ಆಗ್ಲಿಕ್ಕತ್ತದ. ಯಾಕಂದ್ರೆ ಡಬಲ್ ಸ್ಟಿಚ್ ಹಾಕಿದ್ದೀವಿ, ನಮ್ಗೆ ಇಲ್ಲೆಲ್ಲೂ ಪ್ರಾಬ್ಲಮ್ ಆಗೋದಿಲ್ಲ ನಿಮ್ಗೆ. ನೋಡಿದ್ರಲ್ಲ, ಇಷ್ಟು ಈಸಿ ಡೋರಿ ಎಷ್ಟು ಚಂದ ಆಗ್ತದೆ ಅಂತಂದ್ರೆ ನಿಮ್ಗೆ ಪೈಪಿಂಗ್ ಹೆಂಗಿರ್ತದಲ್ಲ ಅಷ್ಟು ನೀಟಾಗಿ ಕಾಣಿಸ್ತದೆ ನೀವು ಹಿಂಗೆ ಮಾಡೋದ್ರಿಂದ. ಈಗ ನೋಡಿರಿ, ಹೊರಗಡೆ ಬಂದುಬಿಡುತ್ತೆ ನಮ್ಗೆ ಡೋರಿ, ಕಾಣಿಸ್ತಿರ್ಬೋದು ನೀವು. ಅದು ಹೊರಗೆ ನಮ್ಗೆ ಬರೋವರೆಗೂ, ಕೈ ಸಿಗೋವರೆಗೂ ನೀವು ದಾರಾನ ಟೈಟಾಗಿ ಹಿಡಿದು ಎಲ್ಲೂ ಜಗ್ಲಿಕ್ಕೆ ಹೋಗಬೇಡ್ರಿ. ಎಂಡ್ವರೆಗೂ ನೀವು ಹಂಗೆ ಜಕ್ಕೋತ ಬಂದ್ರಿ ಅಂದ್ರೆ ಒಂದು ಡೋರಿ ಅಂತೂ ಸೂಪರಾಗಿ ಮಸ್ತಾಗಿ ರೆಡಿ ಆಗಿಬಿಡ್ತದೆ. ನೋಡಿದ್ಲಾಗಿ ಎರಡು ಡೋರಿನ ನಿಮ್ಗೆ ಎಷ್ಟು ಸಣ್ಣದಾಗಿ ಡೋರಿನ ಇವತ್ತು ನಾನು ನಿಮ್ಗೆ ಮಾಡೋದನ್ನು ಹೆಂಗೆ ಮಾಡೋದು ಈಸಿ ಟೆಕ್ನಿಕನ್ನು ಹೇಳ್ಕೊಟ್ಟಿದ್ದೀನಿ. ಸೊ ನೀವು ಟ್ರೈ ಮಾಡಿ ನೋಡಿರಿ ಮನೆಯೊಳಗೆ, ಸೂಪರಾಗಿ ಕಲ್ಕೋಬೋದು. ಎಲ್ಲಿ ನೀವು ಕ್ಲಾಸಿಗೆ ಹೋಗಬೇಕು, ಇವ್ರು ಸರಿಯಾಗಿ ಹೇಳ್ಕೊಡ್ಲಿಲ್ಲ, ಇದು ಆ್ಯಕ್ಚುಲಿ ನಿಮ್ಗೆ ಈಸಿ ಟೆಕ್ನಿಕ್ ಅಂತಲೇ ಹೇಳ್ಬೋದು. ನಂತರ ಇನ್ನು ನಾವು ಡೋರಿಗೆ ಹ್ಯಾಂಗಿಂಗ್ ಮಾಡಲಿಕ್ಕೆ ಏನಾದರೂ ಸ್ವಲ್ಪ ಹಾಕಬೇಕಲ್ಲ, ಇಲ್ಲ ಅಂತಂದ್ರೆ ಬಟ್ಟೆ ಏನಾಗ್ಬಿಡ್ತದೆ, ಹೊರಗಡೆ ಬಂದುಬಿಡ್ತದೆ. ಹಾಗಾಗಿ ಈಗ ಕರೆಕ್ಟಾಗಿ ಸ್ಕ್ವೇರ್ ಮಾಡಿ ನೋಡೋಣ. ಸ್ಕ್ವೇರ್ ಮಾಡಿದಾಗ ಒಂದು ಶೇಪಲ್ಲಿ ಬರಬೇಕು. ನಾನು ಇಷ್ಟ ಅಳತೆ ತೊಗೋರಿ ಅಂತ ಏನು ಹೇಳೋದಿಲ್ಲ. ಈಗ ನಾನು ಸ್ಕ್ವೇರ್ ಶೇಪಿಗೆ ಅಂತ ತೊಗೊಂಡಿದ್ವಲ್ಲ, ಒಂದು ಸೀದಾ ಇಟ್ಟೇನಿ, ಒಂದು ಉಲ್ಟಾ ಇಟ್ಟೇನಿ. ಈಗ ಸೀದಾ ಬಟ್ಟೆನ ಹಾಕ್ಕೊಂಡು ಹಿಂಗೆ ಒಂದು ಟ್ರಯಾಂಗಲ್ ಶೇಪ್ ಒಳಗೆ ಇಟ್ಟು ಮಿಡ್ಲೊಳಗೆ ಇದನ್ನ ಇನ್ನೊಂದು ಮೂಲಿಗೆ ಸೇರಿಸೋಣ. ನಾವು ಹಿಂಗೆ ಮಾಡೋದ್ರಿಂದ ನಮ್ಗೆ ಟೈಮ್ ಬಹಳ ಉಳೀತದ. ಇದನ್ನು ಸ್ಟಿಚ್ ಮಾಡಿ ನೀವು ಕೂಡ ನೋಡ್ಬೋದು. ಈಗ ನಾನು ಎಂಡಿಂದ ಹಿಡಿದು ಒಳಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ನೀವು ಬೇಕಿದ್ದರೆ ಇಲ್ಲಿ ಡಬಲ್ ಸ್ಟಿಚ್ಚನ್ನು ಕೂಡ ಹಾಕ್ಕೊಳ್ಬೋದು. ಈಗ ನಾವು ಒಂದು ಸಿಂಗಲ್ ಸ್ಟಿಚ್ಚನ್ನು ಹಾಕ್ಕೊಂಡ್ಮೇಲೆ ಎಡ್ಜಸ್ ಏನಿರ್ತದಲ್ಲ, ಎಡ್ಜನ್ನು ನಾವು ಹಿಂಗೆ ಫೋಲ್ಡ್ ಮಾಡೋದ್ರಿಂದ ನಿಮ್ಗೆ ನಾವು ಟರ್ನ್ ಮಾಡಿದಾಗ ಎಲ್ಲೂ ನಿಮ್ಗೆ ಹೊರಗಡೆ ಗಲೀಜಾಗಿ ಕಾಣಿಸೋದಿಲ್ಲ, ನೀಟಾಗಿ ಫಿನಿಶಿಂಗ್ ಬರ್ತದೆ. ಈಗ ಬರೀ ನಾವು ಟರ್ನನ್ನು ಮಾಡ್ಕೊಳ್ಳೋಣ. ಎಷ್ಟು ನೀಟಾಗಿ ಎಷ್ಟು ಫಿನಿಶಿಂಗ್ ನೋಡ್ರಿ, ಎಷ್ಟು ಎಲ್ಲೂ ಕೂಡ ನಿಮ್ಗೆ ಹೊರಗಡೆ ದಾರ ಆಗಲಿ ಏನು ಈ ಹಿಂಗೆ ಗಲೀಜು ಗತಿ ಕಾಣಿಸ್ಲಿಕ್ಕತ್ತಿಲ್ಲ, ಅಷ್ಟು ನೀಟಾಗಿ ಇವತ್ತು ನಾನು ಡೋರಿನ ನಿಮ್ಗೆ ಕಲಿಸ್ಕೊಟ್ಟೇನಿ ಅಂತ ತಿಳ್ಕೊತೀನಿ. ಈಗ ನಾನು ಇದನ್ನು ಬ್ಲೌಸಿಗೆ ಹೆಂಗೆ ಜಾಯಿಂಟ್ ಮಾಡ್ತೀನಿ ಬರ್ರಿ ನೋಡೋಣ. ಶೋಲ್ಡರಿಂದ ಎರಡು ಇಂಚಿಗೆ ನೀವು ಮಾರ್ಕನ್ನ ಎರಡೂ ಸೈಡ್ ಹಾಕ್ಕೊಳ್ರಿ, ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಗೆ ಇದು ಕೂಡ ಈಸಿ ಟೆಕ್ನಿಕ್. ಸೊ ಇವತ್ತಿನ ಒಂದು ವೀಡಿಯೋ ಇಷ್ಟ ಆಯಿತು ತಿಳ್ಕೊತೀನಿ ನಾನು, ಯಾಕಂದ್ರೆ ಭಾಳ ತೆಳ್ಳಗಂತ ತೆಳ್ಳಗ ನಮ್ಗೆ ಕೇಳಿದ್ರು ಡೋರಿ ಮಾಡೋದು ಹೆಂಗೆ ರೀ ಮೇಡಮ್ ಅಂತ ಕೇಳಿದ್ರಿ. ಈ ವಿಡಿಯೋನ ನಿಮ್ಗೆ ತಿಳಿಸ್ಕೊಟ್ಟಿನಿ. ನೆಕ್ಸ್ಟ್ ವೀಡಿಯೋದೊಳಗೆ ಮತ್ತೆ ನಾನು ಸೂಪರಾಗಿರೋ ವೀಡಿಯೋನ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಚಿಲ್ತೇನೆ ಎಲ್ರಿಗೂ ಬಾಯ್.